ಸರ್, ನಾವು doctor CN Manjunath sir ಅವರ ಆಫೀಸಿಂದ ಕಾಲ್ ಮಾಡ್ತಿರೋದು.
ಹೇಳಿ ಮೇಡಮ್.
ಈ ಸರಿ ಡಾಕ್ಟ್ರು ಬೆಂಗಳೂರು ಗ್ರಾಮಾಂತರದಿಂದ BJP ಅಭ್ಯರ್ಥಿಯಾಗಿ ನಿಂತಿದ್ದಾರೆ.
ಹ್ಞೂ.
ದಯವಿಟ್ಟು ನಿಮ್ಮ ಬೆಂಬಲ ಸಹಕಾರ ಇರಬೇಕು ಸರ್ ಅವ್ರ ಮೇಲೆ.
ಏನು ಕಾರಣಕ್ಕೆ?
ಹಾಂ ಸರ್.
ಏನು ಕಾರಣಕ್ಕೆ ಬೆಂಬಲ?
ಹಾಂ, ಇದು ಅವರು ಹಾಸ್ಪಿಟಲಲ್ಲಿ ತುಂಬ ಪೇಷಂಟ್ಗೆಲ್ಲ ಅವ್ರು ತುಂಬ ಒಳ್ಳೆ ಸರ್.
ಯಾವ ಹಾಸ್ಪಿಟ್ಲಲ್ಲಿ? ಯಾವ ಹಾಸ್ಪಿಟ್ಲಲ್ಲಿ?
ಜಯದೇವ ಹಾಸ್ಪಿಟಲ್
ಹಾಸ್ಪಿಟಲ್ ಕಟ್ತೋರು ಯಾರು?
ಸರ್.
ಹಾಸ್ಪಿಟಲ್ ಕಟ್ತೋರು ಯಾರು ಜಯದೇವ ಹಾಸ್ಪಿಟಲ್ನ?
Sir, Jayadev hospital ಅವರು ಡೈರೆಕ್ಟರ್ ಆಗಿದ್ದರು sir, doctor CN Manjunath sir ಅವರು.
ಹ್ಞೂ.
ಹಾಂ, ಡೈರೆಕ್ಟ್ರಾಗಿ ತುಂಬ ಸೇವೆ ಮಾಡಿದ್ದಾರೆ ಸರ್.
ಡೈರೆಕ್ಟ್ರಾಗಿ ಸಂಬಳ ತಗೊಳ್ಳಿಲ್ವಾ?
ಹಲೋ.
ಸಂಬಳ ತಗೊಳ್ಳಿಲ್ವೇನ್ರಿ ಅವರು? ಫ್ರೀ ಮಾಡವ್ರಾ?
ಇಲ್ಲ ಇಲ್ಲ ಸರ್, ಸಂಬಳ ತಗೊಂಡ್ರು ಸಹ ವೈದ್ಯ ವೃತ್ತಿ ಒಂದು ಶ್ರೇಷ್ಠವಾದ ವೃತ್ತಿ ಅಲ್ವಾ?
ಹೌದು, ಶ್ರೇಷ್ಠ ವೃತ್ತಿನೇ.
ಅವರು ಅಂತ ಹೆಸರು ಎಲ್ಲ.
ಅದನ್ನು ದುಡ್ಡು ಈಗ ಮಂಡ್ಯದಲ್ಲಿ ಒಬ್ಬರು ಸಂಕ್ರೇಗೌಡ್ರು ಅಂತ ಅವರೇ, 2 ರೂಪಾಯಿ ತಗೊಂಡು ಸೇವೆ ಮಾಡ್ತಾವ್ರೆ.
ಹಾಂ ಹಾಂ ಹಾಂ.
ಇವ್ರ ಕನ್ಸಲ್ಟೇಷನ್ ಫೀಸ್ ಎಷ್ಟು? ಇವ್ರ ಕನ್ಸಲ್ಟೇಷನ್ ಫೀಸ್ ಎಷ್ಟು?
ಡಾಕ್ಟ್ರದ ಬೇರೆ ಕಂಪೇರ್ ಮಾಡಿದ್ರೆ ಇವರು ಕಡಿಮೆ ಇದೆ ಸರ್.
ಎಷ್ಟಿದೆ? ಈಗ ಸಂಕ್ರೇಗೌಡರು ಮಂಡ್ಯದಲ್ಲಿ 2 ರೂಪಾಯಿ ತಗೋತಾರೆ.
ಅಲ್ಲ ಸರ್, ಇವಾಗ ಹಲವಾರು ಡಾಕ್ಟರ್ ಕೆಲವೇ ಹೆಸರು ಎಲ್ಲರಿಗೂ ಪರಿಚಯ ಇರುತ್ತೆ.
ಹ್ಞೂ.
ಇಲ್ಲಿ ಹಾರ್ಟ್ ಇದರಲ್ಲಿ ಸ್ಪೆಷಲಿಸ್ಟಲ್ಲಿ ನಾವು.
ಸಂಕ್ರೇಗೌಡರು ಸ್ಕಿನ್ ಸ್ಪೆಷಲಿಸ್ಟು,
ಹಾಂ ಸರ್, ಇರಿ. ಓಕೆ.
ಓಕೆನಾ?
ಹಾಂ,
ಈಗ ಒಂದು ದೇಹದಲ್ಲಿ ಹೃದಯ ಹೇಗೋ ಚರ್ಮ ಎಲ್ಲ ದೇಹದ ಅಂಗಾಂಗಗಳೆಲ್ಲವೂ ಇಂಪಾರ್ಟೆಂಟೇ.
ಹೌದು. ಹಾಂ,
ಹೃದಯನೇ ಒಂದು ಇಂಪಾರ್ಟೆಂಟು ಅಂತ ಏನಿಲ್ಲ.
ಹೌದು.
ಸ್ಕಿನ್ನು ಸಮಸ್ಯೆ ಆದರೆ ದೇಹದ ಇದು ಇರೋ ಭಾಗಕ್ಕೆಲ್ಲ ಸಮಸ್ಯೆ ಆಯ್ತದೆ.
ಹೌದು
Skin main important. ಈಗ ಮಂಡ್ಯದಲ್ಲಿರ್ತಕ್ಕಂಥ ಸ್ಕಿನ್ ಡಾಕ್ಟ್ರು ಸಂಕ್ರೇಗೌಡರು 2 ರೂಪಾಯಿ ತಗೊಂಡು ಸೇವೆ ಮಾಡ್ತಾವ್ರೆ ಜನರ.
ಹೌದು. ಓಕೆ
ಇವ್ರ ಕನ್ಸಲ್ಟೇಷನ್ ಫೀಸ್ ಎಷ್ಟು?
ಸರ್, ಅವ್ರು ಸೇವೆ ಮಾಡ್ತಾರೆ, ಅವ್ರು ಗ್ರೇಟ್, ನಾವು ಒಪ್ಕೋತೀವಿ. ಅವ್ರ ಥರನೇ ಇವರು ಸಹ ಗ್ರೇಟೇ. ಇವರು ಸಹ ಅಂಥ ಸರ್ವಿಸ್ ಮಾಡಿರೋದಕ್ಕೆ ಇವತ್ತು ಸಹ ಜನ ಅವರಿಗೆ ಅಂತ ಒಂದು ಹ್ಞೂ.
ಈಗ ಸಂಕ್ರೇಗೌಡರು ಇದ್ದಾರಲ್ವಾ, ಅವ್ರ ಆಸ್ತಿ ಗೊತ್ತಾ ನಿಮಗೆ ಎಷ್ಟು ಅಂತ?
ಇಲ್ಲ ಸರ್, ಗೊತ್ತಿಲ್ಲ.
ಹಾಂ, ಉಚಿತವಾಗಿ ಸೇವೆ ಮಾಡಿದವ್ರು ಹೆಂಗೆ 100 ಕೋಟಿ ರೂಪಾಯಿನ ಆಸ್ತಿ ಬರುತ್ತೆ ಗೊತ್ತಾ? ಮಂಜುನಾಥ್ ಅವ್ರದ್ದು ಆಸ್ತಿ ಎಷ್ಟು ಘೋಷಣೆ ಮಾಡ್ಕೊಂಡವ್ರೆ ಅಂತ?
ಅವರ ಒಂದು ಹಿಂದಿನ ಆಸ್ತಿ, ಅವರ ಪೂರ್ವಾರ್ಜಿತ ಆಸ್ತಿ.
ಯಾವ್ದು ಪಿತ್ರಾರ್ಜಿತನಾ?
ಹಾಂ, ಪಿತ್ರಾರ್ಜಿತ ಆಸ್ತಿ ಇರ್ಬೋದು.
ಹೌದಾ?
ಹೌದು ಹೌದು
ಏನಾಗಿದ್ರು ಅವ್ರ ತಂದೆ ಗೊತ್ತಾ ನಿಮಗೆ?
ಸರ್. ಇವಾಗ ನಾವು ಆ್ಯಕ್ಚುಲಿ ಅವರು ಎಲೆಕ್ಷನ್ ನಿಂತಿದ್ದಾರೆ, ನಾವು ವೋಟ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ಳೋದಷ್ಟೇ ನಮ್ಮ
ಅದೇ ಈಗ ಸಪೋರ್ಟ್ ಮಾಡ್ಬೇಕಾದ್ರೆ ಒಂದು ಜೆನ್ಯೂನ್ ರೀಸನ್ ಬೇಕಲ್ಲ ಮೇಡಮ್.
ಇಷ್ಟ ಇದೆ, ಜೆನ್ಯೂನ್ ರೀಸನ್ ಇದೆ.
ಹ್ಞೂ, ಅಲ್ವಾ?
ಹೌದು, ಡಾಕ್ಟರ್ಸ್.
ಈಗ ಜಯದೇವ್ ಹಾಸ್ಪಿಟ್ಲು ಮೊದಲು ಎಲ್ಲಿತ್ತು ಗೊತ್ತಾ? ಬನ್ನೇರುಘಟ್ಟ ರೋಡ್ಗೆ ಇರೋಕ್ಕಿಂತ ಮೊದಲು ಎಲ್ಲಿತ್ತು ಗೊತ್ತಾ?
ಹಾಂ ಸರ್, ಗೊತ್ತು. ಹೌದು.
ಗೊತ್ತಾ ಎಲ್ಲಿತ್ತು ಅಂತ?
ಹಾಂ, ಹೇಳಿ ಸರ್, ನೀವು ಹೇಳಿ ಸರ್, ಎಲ್ಲಿತ್ತು?
ಎಲ್ಲಿತ್ತು ನೀವು ಹೇಳ್ರಿ.
ಅಲ್ಲ, ನಿಮಗೆ ಗೊತ್ತಿದೆಯಲ್ಲ, ಹೇಳಿ. Okay sir.
Victoria hospital campus ಒಳಗಡೆ ಜಯದೇವ್ ಹಾಸ್ಪಿಟಲ್ ಇತ್ತು.
ಓಕೆ.
ಅದನ್ನ ಬನ್ನೇರ್ಘಟ್ಟ ರೋಡ್ಗೆ ಶಿಫ್ಟ್ ಮಾಡಿ ಬಿಲ್ಡಿಂಗ್ ಕಟ್ಟಿ ಅದನ್ನೆಲ್ಲ ಭಾಳ ಇಂಪ್ರೂವ್ಮೆಂಟ್ ಮಾಡಿದವರು ಡಾಕ್ಟರ್ ಎನ್ ಪ್ರಭುದೇವ್ ಅಂತ. ಹೆಸರು ಕೇಳಿದ್ದೀರಾ?
ಹಾಂ, ಹೌದು, ಕೇಳಿದೆ. ಹಾಂ.
ಹೌದಾ, ಎಲ್ಲಿ ಕೇಳಿದ್ದೀರಿ?
ಹಾಂ ಸರ್, ಈಗ ಒಂದು ಎಕ್ಸಾಂಪಲ್ಲು ಇವಾಗ.
ಕೇಳಿಸ್ಕೊಳ್ಳಿ.
ಹಾಂ, ಹೇಳಿ.
ಕೇಳಿಸ್ಕೊಳ್ಳಿ, ಡಾಕ್ಟರ್ ಎನ್ ಪ್ರಭುದೇವ್ ಅವರು ಅದನ್ನು ಶಿಫ್ಟ್ ಮಾಡಿ ಬಿಲ್ಡಿಂಗ್ ಕಟ್ಟಿ ತುಂಬ ಸರ್ವಿಸನ್ನು ಮಾಡವ್ರೆ.
ಹಾಂ ಹಾಂ.
ಆಗ್ಬೋದಾ?
ಹಾಂ, ಆಯ್ತು ಸರ್.
ಅವ್ರಿಗೆ ಮಂಜುನಾಥ್ ಅವ್ರು ಏನು ಮಾಡಿದ್ರು ಗೊತ್ತಿದೆಯಾ ನಿಮಗೆ?
ಗೊತ್ತಿಲ್ಲ.
ಈಗ ಜಯದೇವ್ ಹಾಸ್ಪಿಟಲನ್ನು ವಿಕ್ಟೋರಿಯಾ ಹಾಸ್ಪಿಟಲ್ ಕ್ಯಾಂಪಸ್ಸಿಂದ ಬನ್ನೇರುಘಟ್ಟ ರೋಡ್ ಶಿಫ್ಟ್ ಮಾಡಿ ಬಿಲ್ಡಿಂಗ್ಗಳು ಕಟ್ಟಿಸಿ ಬೇರೆ ಬೇರೆ ಥರದ ಈಗ ಏನು ಹೇಳಿದ್ರಲ್ಲ, ಅವರು ಡೈರೆಕ್ಟರ್ ಆಗಿ ತುಂಬ ಸೇವೆ ಮಾಡಿದ್ದಾರೆ.
ಹಾಂ. ಹಾಂ.
ಅವ್ರ ಹೆಸರು ಒಡೆದು ನೋಡಿ ನೆಟ್ಟಲ್ಲಿ, ಏಷ್ಯಾದಲ್ಲೇ 4ನೇ ಡಾಕ್ಟ್ರು ಹೃದಯ ಶಸ್ತ್ರಚಿಕಿತ್ಸೆ ಮಾಡೋದ್ರಲ್ಲಿ ಅಷ್ಟು ಎಕ್ಸ್ಪರ್ಟ್ ಅವರು, MD ಆಗಿದ್ದವರು.
ಹಾಂ. ಹೌದು. ಹಾಂ ಹಾಂ. ಇಲ್ಲ ಸರ್, ಗೊತ್ತಿಲ್ಲ.
ಮತ್ತೆ ತಿಳ್ಕೊಂಡು ಫೋನ್ ಮಾಡಿ ದಯಮಾಡಿ, ಸುಮ್ಮನೆ ಹಂಗೆಲ್ಲ ಪ್ರಚಾರ ಮಾಡಬೇಡಿ.
ಜಯದೇವ ಆಸ್ಪತ್ರೆಯ ಮಾಜಿ ನಿರ್ದೇಶಕರಾದಂತಹ ಡಾಕ್ಟರ್ CN Manjunath ಅವರಿಗೆ ರಾಜಕೀಯ ಬೇಕಿರಲಿಲ್ಲ. ಈ ಆಡಿಯೋದಲ್ಲಿ ಮಾತನಾಡಿರುವಂತಹ ಮಾತುಗಳನ್ನ ಕೇಳಿದ್ರಲ್ಲ, ಎಷ್ಟೊಂದು ಸುಳ್ಳುಗಳನ್ನ ಹೇಳ್ತಾರೆ ನೋಡಿ. ಜನರ ಸೇವೆ ಮಾಡ್ತಾ ಇದ್ದಂತಹ ಡಾಕ್ಟರ್ ಮಂಜುನಾಥ್ ಅವರು ಚುನಾವಣೆಗೆ ಬರ್ತಾ ಇದ್ದಂಗೆ ಅವರ ಜಯದೇವ ಆಸ್ಪತ್ರೆಯಿಂದ ಫೋನ್ ಮಾಡಿಸಿ ನಮಗೆ ವೋಟ್ ಮಾಡಿ ಅಂತ ಕೇಳಿಸುವ ಹಂತಕ್ಕೆ ಡಾಕ್ಟರ್ ಮಂಜುನಾಥ್ ಅವರು ಕಲುಷಿತಗೊಂಡಿದ್ದಾರೆ. ಆಕಾಶದಲ್ಲಿ ನಕ್ಷತ್ರದಿಂದ ಇದ್ದಂತಹ ಡಾಕ್ಟರ್ ಮಂಜುನಾಥ್ ಅವರು ದಪ್ಪ ಅಂತೇಳಿ ರಾಜಕೀಯ ಕ್ಷೇತ್ರದ ಹೊಲಸು ರಾಜಕೀಯ ಕ್ಷೇತ್ರಕ್ಕೆ ಬಂದು ತಾನು ಗಳಿಸಿದ್ದಂಥ ಅಷ್ಟು ಕೀರ್ತಿಯನ್ನ ಇವತ್ತು ತನ್ನ ಕೈಯಾರವೇ ನಾಶ ಮಾಡ್ಕೊಳ್ತಾ ಇದ್ದಾರೆ. ನೋಡಿ, ಆ ಹೆಣ್ಣು ಮಕ್ಕಳು ಮಾತನಾಡಿರುವಂಥದ್ದು ಏನು? ಜಯದೇವ ಆಸ್ಪತ್ರೆಯಿಂದ ಫೋನ್ ಮಾಡ್ತಾ ಇದೀವಿ, ನೀವು ಡಾಕ್ಟರ್ ಮಂಜುನಾಥ್ ಅವರಿಗೆ ಬೆಂಗಳೂರು ಗ್ರಾಮಾಂತರದಿಂದ ಸಪೋರ್ಟ್ ಕೊಡಬೇಕು, ವೋಟ್ ಹಾಕ್ಬೇಕು ಅಂತೇಳಿ. ಜಯದೇವ ಆಸ್ಪತ್ರೆ ಅನ್ನೋದು ಸರ್ಕಾರಿ ಸ್ವಾಮ್ಯದ ಆಸ್ಪತ್ರೆ, ಅದು ಅದನ್ನು ಹುಟ್ಟು ಹಾಕಿದವರು ಬೇರೆಯವರು. ವಿಕ್ಟೋರಿಯಾ ಹಾಸ್ಪಿಟಲ್ ಇದ್ದಂತಹ ಆ ಭಾಗವನ್ನ ತೆಗೆದು ಬನ್ನೇರುಘಟ್ಟ ರಸ್ತೆಯಲ್ಲಿ ಮಾಡಿರುವಂಥದ್ದು. ಇದೆಲ್ಲವೂ ಸಹ ಈ ಚುನಾವಣೆ ವಿಚಾರ ಬಂದಾಗ ಡಾಕ್ಟರ್ ಮಂಜುನಾಥ್ ಅವರು ಯಾವ ರೀತಿ ತನ್ನ ಸೇವೆಯನ್ನ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ ಅನ್ನೋದಕ್ಕೆ ಒಂದು ಆಡಿಯೋ ಒಂದು ಸಾಕ್ಷಿ. 100 ಕೋಟಿ ರೂಪಾಯಿಯನ್ನ ಆಸ್ತಿಯನ್ನ ಘೋಷಣೆ ಮಾಡಿಕೊಂಡಿರುವಂತಹ ಡಾಕ್ಟರ್ ಮಂಜುನಾಥ್ ಅವರು ಯಾವ ರೀತಿ ಸಮಾಜ ಸೇವೆ ಮಾಡಲಿಕ್ಕೆ ಸಾಧ್ಯ? ಮಂಡ್ಯದಲ್ಲಿ ಡಾಕ್ಟರ್ ಶಂಕರೇಗೌಡರು ಅಂತೇಳಿ 10 ರೂಪಾಯಿ ಡಾಕ್ಟರ್ ಅಂತ ಫೇಮಸ್, ಅವರು ನಿಜವಾದ ಸಮಾಜ ಸೇವಕರು ಅಂತ ಹೇಳ್ತಾರೆ. ಡಾಕ್ಟರ್ ಮಂಜುನಾಥ್ ಅವರಿಗೆ ಈ ರಾಜಕೀಯ ಬೇಕಿರಲಿಲ್ಲ. ಸ್ವತಃ ಕುಮಾರಸ್ವಾಮಿ ಅವರೇ ಒಂದು ಮಾಧ್ಯಮ ಗೋಷ್ಠಿಯಲ್ಲಿ ಹೇಳ್ತಾರೆ, ಡಾಕ್ಟರ್ ಮಂಜುನಾಥ್ ಅವರ ಮಗ ಸಾತ್ವಿಕ್ ಹೇಳ್ತಾರೆ, ನಮ್ಮ ತಂದೆಯನ್ನ ಯಾಕೆ ರಾಜಕಾರಣಕ್ಕೆ ತಗೊಂಡೋದ್ರಿ ಅಂತೇಳಿ. ಡಾಕ್ಟರ್ ಮಂಜುನಾಥ್ ಅವರಿಗೆ ಬೇಕಾಗಿರ್ಲಿಲ್ಲ. ದೇವರು ಎಲ್ಲವನ್ನೂ ಕೊಟ್ಟಿದ್ದ, ಆಯುಷ್ ಕೊಟ್ಟಿದ್ದ, ಏನೋ ಹೆಸರು ಕೊಟ್ಟಿದ್ದ, ಜನರ ಮನಸ್ಸಿನಲ್ಲಿ ದೇವರಾಗಿದ್ದಂಥವ್ರು ಇವತ್ತು ಚುನಾವಣೆಗೆ ಬಂದು 50% ಜನ ಅವರನ್ನ ವಿರೋಧ ಮಾಡ್ಕೊಳ್ಳೋ ಪರಿಸ್ಥಿತಿಗೆ ತಂದುಕೊಟ್ರು. ಅವರಿಗೆ ರಾಜಕೀಯ ಬೇಕಿರಲಿಲ್ಲ.
ನಾವು ನೋಡಿದೀವಿ ಅವರನ್ನ ವೀಕೆಂಡ್ ವಿತ್ ರಮೇಶ್ ಅಲ್ಲಿ ಅವರು ಮಾತನಾಡಿರುವಂತಹ ಮಾತುಗಳು ಎಲ್ಲವನ್ನೂ ನಾವು ನೋಡಿದ್ದೀವಿ. ಒಂತಹ ಆದರ್ಶ ಪುರುಷರಾಗಿದ್ದಂತಹ ಡಾಕ್ಟರ್ ಮಂಜುನಾಥ್ ಅವರು ಈ ಹೊಲಸು ರಾಜಕಾರಣಕ್ಕೆ ಬಂದು ಇವತ್ತು ನಾವು ಚುನಾವಣೆಯಲ್ಲಿ ನಾವು ನೋಡ್ತಾ ಇದ್ದೀವಿ, ಎಷ್ಟೊಂದು ಭ್ರಷ್ಟಾಚಾರ ಇದೆ, ಎಷ್ಟೊಂದು ಅನ್ಯಾಯ ನಡೀತಾ ಇದೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನರನ್ನು ಹುರಿದು ತಿಂತಾ ಇದ್ದಾರೆ ರಾಜಕಾರಣಿಗಳು. ಆ ಸಾಲಿಗೆ ಡಾಕ್ಟರ್ ಮಂಜುನಾಥ್ ಅವರು ಏನು ಹೃದಯ ಚಿಕಿತ್ಸೆ ಕೊಡ್ತಾ ಇದ್ದಂತಹ ಡಾಕ್ಟರ್ ಮಂಜುನಾಥ್ ಅವರು ಈ ರೀತಿಯಾಗಿ ಜನರ ನಡುವೆ ಡಾಕ್ಟರ್ ಮಂಜುನಾಥ್ ಅವರನ್ನೂ ಪ್ರಶ್ನಿಸುವಂತಹ ಜನರು ಉಟ್ಕೊಳ್ತಾರೆ ಅಂತಂದ್ರೆ ಡಾಕ್ಟರ್ ಮಂಜುನಾಥ್ ಅವರು ರಾಜಕೀಯಕ್ಕೆ ಬಂದು ದೊಡ್ಡ ತಪ್ಪನ್ನ ಮಾಡಿದ್ದಾರೆ. ಡಾಕ್ಟರ್ ಶಂಕರೇಗೌಡರನ್ನ ಗೆಲ್ಲಿಸಲಿಲ್ಲ ಜನ. ಪ್ರಾಮಾಣಿಕವಾಗಿ ಡಾಕ್ಟರ್ ಶಂಕರೇಗೌಡರು ಮಂಡ್ಯ ಲೋಕಸಭಾ ಚುನಾವಣೆಯಿಂದ ಸ್ಪರ್ಧೆ ಮಾಡಿದ್ರು. 10 ರೂಪಾಯಿ ಡಾಕ್ಟ್ರು, ಮನೆ ಕಟ್ಟೆ ಮೇಲೆ ಕೂತ್ಕೊಂಡು ಅವರು ಚಿಕಿತ್ಸೆ ಕೊಡ್ತಾ ಇದ್ರು. ಅಂತಹ ಡಾಕ್ಟ್ರು, ಅಂತಹ ಸಾಮಾಜಿಕ ಸೇವೆ ಮಾಡ್ತಾ ಇದ್ದಂತ ಡಾಕ್ಟರ್ನ ಗೆಲ್ಲಿಸಲಿಲ್ಲ ಜನ. ಇವತ್ತು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ ಬಂದು ಸ್ಪರ್ಧೆ ಮಾಡ್ತಾ ಜನರ ಮುಂದೆ ಹೋಗ್ತಾ ನಾನು ಎಲ್ಲಾ ಜನರನ್ನು ಭೇಟಿ ಮಾಡ್ಲಿಕ್ಕೆ ಆಗಲ್ಲ, ನನಗೆ ಅಸಾಧ್ಯ ಆಗುತ್ತೆ ಅಂತ ಹೇಳಿಕೊಳ್ಳುವಂತ ಸ್ಥಿತಿಗೆ ಬಂದಿರುವಂತ ಡಾಕ್ಟರ್ ಮಂಜುನಾಥ್ ಅವರಿಗೆ ರಾಜಕೀಯ ಬೇಕಿರಲಿಲ್ಲ. ಜನರಿಗೆ ಆ ದೇವರು ಕೆಲವೇ ಕೆಲವು ಜನರಿಗೆ ಕೆಲವೇ ಕೆಲವು ಅವಕಾಶಗಳನ್ನ ಕೊಟ್ಟಿರ್ತಾನೆ, ಎಲ್ಲರಿಗೂ ಕೊಡೋದಿಲ್ಲ. ಅದನ್ನ ಡಾಕ್ಟರ್ ಮಂಜುನಾಥ್ ಅವರಿಗೆ ಕೊಟ್ಟಿದ್ರು. ಅವರು ಜಯದೇವ ಆಸ್ಪತ್ರೆ ನಿರ್ದೇಶಕರಾಗಿ 2 ಅವಧಿಗೆ ಇದ್ರು. ಅವರು ಜನರಿಗೆ ಸೇವೆ ಮಾಡುವಂತಹ ಕೆಲಸ ಅವರ ಕ್ಷೇತ್ರದಲ್ಲಿ ಮಾಡಬಹುದಾಗಿತ್ತು. ನಿಜಕ್ಕೂ ಈ ಆಡಿಯೋವನ್ನು ಕೇಳಿದಾಗ ನನ್ಗನ್ಸಿದ್ದು ಡಾಕ್ಟರ್ ಮಂಜುನಾಥ್ ಅವರು ಎಡವು ಬಿಟ್ರು, ತಪ್ಪು ಮಾಡಿದ್ರು, ಅವರು ಸೋಲ್ತಾರೋ ಗೆಲ್ತಾರೋ ಎರಡನೇದು, ಆದ್ರೆ ಈ ಹೊಲಸು ಕೊಳುಕು ರಾಜಕಾರಣ ಡಾಕ್ಟರ್ ಮಂಜುನಾಥ್ ಅವ್ರಿಗೆ ಅಲ್ಲ ಅಂತ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.